ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ನಾನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಆ ದೇವಸ್ಥಾನದ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆ ದೇವಸ್ಥಾನ. ನೀವು ಒಂದ್ಸಲ ಊಟಿಗೆ ಬಂದಾಗ ಆ ದೇವಸ್ಥಾನಕ್ಕೆ ಹೋಗಲೇಬೇಕು. ಎಲ್ಲಿಂದ ಎಲ್ಲಿಗೆ ಹೋದರೂ ಇವ್ರುಗಳ ಕಾಟ ತಪ್ಪಲ್ಲ ಅಂತಾರಲ್ಲ, ಹಾಗಾಗಿ ನಮ್ಮ ಕ್ವಾರ್ಟರ್ಸ್ ಸುತ್ತಮುತ್ತ ಇವ್ರುಗಳ ಕಾಟ ದಾಂಧಲಿ ಜಾಸ್ತಿ. ಎಲ್ಲ ರೆಡಿಯಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವತ್ತು ನಾವು ತಮಿಳ್ನಾಡು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ತುಂಬ ವರ್ಷನೇ ಆಗಿತ್ತು ಈ ಬಸ್ಸಲ್ಲಿ ಹೋಗಿ. ಹಾಗೆ ನಾವು ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದರು ಇಲ್ಲ ಅಂತಂದರೂ 40ರಿಂದ 45 ನಿಮಿಷ ಆಗುತ್ತೆ. 2 ಬಸ್ ಕ್ಯಾಚ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇದೆಲ್ಲ ನಾನು ಓಡಾಡಿದಂಥ ಜಾಗ. ತರಕಾರಿ ತೊಗೊತಾ ಇದ್ದೆ ಇಲ್ಲಿ ಬಂದು. ಮಾರ್ಕೆಟು ತುಂಬ ಚೆನ್ನಾಗೈತೆ ಇಲ್ಲಿ. ಇದರ ಹೆಸರು ಬಂದು ಕುನ್ನೂರಂತ. ಕುನ್ನೂರಲ್ಲಿ ತರಕಾರಿಗಳು, ದೇವಸ್ಥಾನಗಳಂತೂ ಎಷ್ಟು ದೇವಸ್ಥಾನ ಇದೆ ಅಂತ ಅಂದರೆ ತಮಿಳ್ನಾಡಲ್ಲಂತೂ ತುಂಬ ಅಂದರೆ ತುಂಬ ದೇವಸ್ಥಾನ. ಎಲ್ಲೆಲ್ಲಿ ನೋಡೋದು ದೇವ್ರದ ದರ್ಶನನೇ ಆಗುತ್ತೆ. ಇದೇ ನೋಡಿ ತಮಿಳ್ನಾಡಲ್ಲಿರುವಂಥ ಕುನ್ನೂರು, ಊಟಿಲಿರುವಂಥ ಕುನ್ನೂರು. ಎಲ್ಲೆಲ್ಲಿ ನೋಡಿದ್ರು ಹಂಚಿನ ಮನೆಗಳು ಎಲ್ಲ. ನಾವು 2 ಬಸ್ನ ಕ್ಯಾಚ್ ಮಾಡಿ ದೇವಸ್ಥಾನದ ಹತ್ರ ಬಂದ್ವಿ. ಇವಾಗ ಅಂತೂ ದೇವಸ್ಥಾನದ ಹತ್ರನೇ ಬಸ್ ಬಂದಿದೆ. ಇಲ್ಲ ಅಂತಂದರೆ ಬಸ್ ಸ್ಟಾಪ್ ಹತ್ರ ನಿಲ್ಲಿಸೋರು. ನಾವು ದೇವಸ್ಥಾನದ ತನಕ ಒಂದು ಕಾಲು ಗಂಟೆನಾರು ನಡ್ಕೊಬರ್ಬೇಕಾಯ್ತು. ಇವಾಗ ತುಂಬಾ ಇಂಪ್ರೂವ್ ಮಾಡಿದ್ದಾರೆ ದೇವಸ್ಥಾನ. ನಾವಿದ್ದಾಗ ಹೇಗಿತ್ತೋ ಅದೇ ರೀತಿಯೇ ಇದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ದೇವಸ್ಥಾನ. ಎಷ್ಟು ಚೆನ್ನಾಗಿದೆ ಈ ದೇವಸ್ಥಾನ ಅಂದರೆ, ಮೊದಲು ಸಿಗ್ತಾ ಇದ್ದಂಗೆ ಕೃಷ್ಣ ದೇವರು ನಮಗೆ ದರ್ಶನ ಕೊಡ್ತಾರೆ. ಮುಂದೆನೇ ಕೃಷ್ಣದ ಒಂದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ಅವ್ರನ್ನ ನೋಡಿ ನಮಸ್ಕಾರ ಮಾಡಿಕೊಂಡು ಒಳಗೆ ಹೋಗ್ಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಇಲ್ಲಿ ಅಂತ ಅಂದರೆ ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ. ಯಾಕಂದರೆ ಇದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಎಷ್ಟು ದೊಡ್ಡ ದೇವಸ್ಥಾನ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಎಲ್ಲ ವಿಘ್ನ ನಿವಾರಿಸುವಂಥ ವಿಘ್ನೇಶ್ವರ. ಮೊದಲಿಗೆ ಕೃಷ್ಣ ಬರ್ತಾರೆ, ಆಮೇಲೆ ವಿಘ್ನೇಶ್ವರನ ದರ್ಶನ ಮಾಡಿಕೊಂಡು ಅಲ್ಲೊಂದು ಕಳಸ ಹೋಗ್ತಾಯಿತ್ತು, ಅದನ್ನು ನಾನು ಒಂದು ವೀಡಿಯೋ ಮಾಡಿಕೊಂಡೆ. ಕಳಸ ಪೂಜೆ ಎಲ್ಲ ಮಾಡಿ ಕಳಸನ ತೊಗೊಂಡೋಗ್ತಾಯಿದ್ರು. ಇದೇ ನೋಡಿ, 365 ದಿವಸ ಅನ್ನದಾನ ನಡೆಯುತ್ತೆ ಈ ದೇವಸ್ಥಾನದಲ್ಲಿ. ಅನ್ನಪೂರ್ಣೇಶ್ವರಿ ದೇವ್ರದ್ದು ಶಿಲೆ ವಿಗ್ರಹ ಇದು. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋದಕ್ಕೆ ಕಣ್ಣು ತುಂಬಿಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ಅಷ್ಟು ಸ್ಪಷ್ಟವಾಗಿದೆ. ನಾನು ಹತ್ರದಿಂದ ತೋರಿಸ್ತೀನಿ ನೋಡಿ. ನೀವು ಕೂಡ ಅಲ್ಲಿಂದನೇ ಎಲ್ಲಿರ್ತೀರೋ ಅಲ್ಲಿಂದನೇ ಕೈ ಮುಗಿರಿ. ತುಂಬ ಒಳ್ಳೆ ದೇವಸ್ಥಾನ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನು ಹೇಳಿದ್ನಲ್ವ, ಎಲ್ಲಿಂದ ಎಲ್ಲಿಗೋದ್ರೂ ಇವ್ರುಗಳ ಕಾಟ ತಪ್ಪಲ್ಲ ಅಂತ. ಇಲ್ಲಿ ದೇವಸ್ಥಾನದಲ್ಲಿ ಬಾಳೆ ಗೊನೆ ಹಾಕಿದ್ರು ಆ ಕಡೆ ಈ ಕಡೆ. ಅಲ್ಲಿ ತಿನ್ನೋದಕ್ಕೆ ಅಂತೇಳಿ ಬಂದಿದ್ರು ಇವ್ರುಗಳು. ಹಾಗೆ ಒಂದೊಂದು ವೀಡಿಯೋ ಮಾಡಿಕೊಂಡೆ. ನಮ್ಮ ಮನೆ ಹತ್ರನೂ ಇವ್ರುಗಳ ಕಾಟ, ಇಲ್ಲಿ ಬಂದ್ರೂ ಇವ್ರುಗಳ್ದು ಕಾಟ ಇತ್ತು. ಈ ಥರ ಇದೆ ನೋಡಿ. ಸೆಂಟ್ರಲ್ಲಿ ದೇವಸ್ಥಾನ ಇದೆ, ಮಧ್ಯ ದೇವಸ್ಥಾನ, ಆ ಕಡೆ ಈ ಕಡೆ ಎಲ್ಲ ಕಾಡುಗಳು. ಇದು ದೇವಸ್ಥಾನ ಚಿಕ್ಕದೊಂದು ಹಾಸ್ಪಿಟಲ್ ಥರ ಮಾಡಿದ್ದಾರೆ. ಈ ದೇವಸ್ಥಾನನ ಹೊಸ್ದಾಗಿ ಮಾಡಿದ್ದಾರೆ. ಆ ಕಳಸ ತೊಗೊಂಡೋದ್ರಲ್ಲ, ಇಲ್ಲಿ ಪೂಜೆ ಮಾಡಿ ತೊಗೊಂಡೋಗ್ತಾ ಇದ್ದಿದ್ದಂಥ ಕಳಸ. ಬರ್ತಿದ್ದಂಗೆ ನಮಗೊಂದು ಕಳಸ ಸಿಕ್ತು ಅಂತಂದರೆ ಅದು ಒಳ್ಳೆಯದೇ ಅಂತಾರಲ್ವ, ಅದಕ್ಕೋಸ್ಕರನೇ ಆ ವಿಡಿಯೋನು ಮಾಡಿಕೊಂಡೆ. ಇದೆಲ್ಲ ಸುತ್ತಾಡ್ಕೊಂಡು ಬರ್ತಿದ್ದಂಗೆ ನೋಡಿ ಒಳಗಡೆ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಂದ್ಸಲ ಊಟಿ ಟ್ರಿಪ್ ಯಾರು ಬಂದರೆ ಎಡಪಲ್ಲಿ ಅಂತ ಈ ದೇವಸ್ಥಾನದ ಹೆಸರು. ಈ ಊರಲ್ಲಿ ಬಡಗಾಸ್ ಜನ ಜಾಸ್ತಿ ಇದ್ದಾರೆ. ಕ್ರಿಶ್ಚಿಯನ್ಸು, ಬಡಗಾಸು, ತಮಿಳ್ನವರು ಎಲ್ಲ ಈ ಮೂರು ಜನ ಇಲ್ಲಿರೋದ್ರಿಂದ, ಜಾಸ್ತಿ ಬಡಗಾಸ್ ಇಲ್ಲಿರೋದ್ರಿಂದ ಅವ್ರುಗಳು ಬಂದಿದ್ದರು ದೇವಸ್ಥಾನಕ್ಕೆ. ಇದು ಸುಬ್ರಹ್ಮಣ್ಯ ಸ್ವಾಮಿ, ಮುರುಘ ಅಂತಾರಲ್ಲ, ಆ ದೇವ್ರದ್ದು ವಿಗ್ರಹ ಇದು. ಅದನ್ನು ನಾವು ಕೈ ಮುಕ್ಕೊಂಡು, ನಾನು ಇಲ್ಲೆಲ್ಲ ಫಸ್ಟೇ ಬಂದು ಪೂಜೆ ಮಾಡಿಕೊಂಡು, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಬಂದು ಸುಮಾರು ಒಂದು 5ರಿಂದ 6 ಸಲ ನಾವು ಬಂದಿದ್ದೀವಿ. ಇದು 8 ವರ್ಷ 6 ವರ್ಷ ಆದಮೇಲೆ ಮತ್ತೆ ದೇವಸ್ಥಾನ ದರ್ಶನ ಸಿಕ್ತು. ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಇದು ಲೈಬ್ರರಿ. ಇದು ಇದ್ರೊಳಗಡೆ ಹೋಗ್ತಾ ಇದ್ರೆ ಹಂಗೆ ಎಲ್ಲ ಥರದ ದೇವ್ರದ್ದು ಇಟ್ಟಿದ್ದಾರೆ ಇಲ್ಲಿ ದೇವಸ್ಥಾನದ ಒಳಗಡೆ. ಎಲ್ಲ ದೇವರು ಇದೆ, ಯಾವ ದೇವರು ಇಲ್ಲ ಅಂತಲ್ಲ, ಎಲ್ಲ ದೇವ್ರದ್ದು ಶಿಲೆ ವಿಗ್ರಹ ಎಲ್ಲ ಇದೆ. ಇದು ದೇವಸ್ಥಾನದ ಇದು ಒಂದು ಪೀಠ, ಅವರು ಕೂತ್ಕೊತಾ ಇದ್ದಂಥ ಪೀಠ. ಮತ್ತು ಆಂಜನೇಯ, ರಾಮ, ಕೃಷ್ಣ ಪರಮಾತ್ಮ ಬಂದರು ನೋಡಿ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಎಲ್ಲಿಂದ ಎಲ್ಲೋದ್ರೂ ನಮ್ಮ ರಾಯರು ಇದ್ದೇ ಇರ್ತಾರೆ ಅಂತಾರಲ್ವ, ಹಾಗಾಗಿ ಅವ್ರನ್ನೂ ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಕೃಷ್ಣ ಪರಮಾತ್ಮ, ರಾಮ, ಸೀತಾ, ಲಕ್ಷ್ಮಣ ಎಲ್ಲ ದೇವರು, ಗಂಗಾಧರ ಸ್ವಾಮಿ ಕೂಡ ಇಲ್ಲಿ ಇಟ್ಟಿದ್ದಾರೆ. ಇದೊಂದು ಒಳಗಡೆ ಸಪ್ರೇಟಾಗಿರೋದ್ರಿಂದ ಇಲ್ಲೂ ಹೋಗಿ ನಾವು ಕೈ ಮುಕ್ಕೊಂಡು ಹೋಗ್ಬೇಕಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಸಮಾಧಾನ, ಶಾಂತಿ, ನೆಮ್ಮದಿ ಇರುತ್ತೆ ಇಲ್ಲಿಗೆ ಬಂದಾಗ. ತುಂಬ ಒಳ್ಳೆ ದೇವಸ್ಥಾನ. ಇದನ್ನೆಲ್ಲ ಮುಗಿಸ್ಕೊಂಡು ಈಗ ನಾವು ಹೋಗ್ತಾ ಇರೋದು ಬ್ರಹ್ಮ ವಿಷ್ಣು, ಗುರು ಬ್ರಹ್ಮ ವಿಷ್ಣು. ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟೋ ಹಳೇ ನೆನಪುಗಳು ನನಗೆ ಮತ್ತೆ ಒಂದು ಸಲ ಬಂದು ಹೋದಂಗಾಯಿತು. ಅದಕ್ಕೆ ನಾನು ಎಲ್ಲ ವೀಡಿಯೋಸ್ನು ನಾನು ಮಾಡಿಕೊಂಡೆ. ಫಸ್ಟ್ ಇದ್ದಾಗ ನನಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಎಷ್ಟೋ ಮೆಮೊರೀಸ್ನ ನಾನು ಕಳ್ಕೊಂಡಿದ್ದೀನಿ. ಇವಾಗ ಮೆಮೊರೀಸ್ ಆಗಿ ಇರಲಿ ಅಂತೇಳಿ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇದೇ ನಮ್ಮ ಸಾಯಿ ಮಂದಿರ. ಓಂ ಸಾಯಿರಾಮ್, ಶ್ರೀ ಸಾಯಿರಾಮ್. 108 ಸಲ, 1001 ಸಲನೂ ಎಷ್ಟೋ ಬರೆದಿದ್ದಾರೆ. ಅದನ್ನು ಬರೆದು ಈ ಥರ ಪೋಸ್ಟರ್ ಥರ ಮಾಡಿ ನೋಡಿ ಕರ್ಕೊಂಡೋಗ್ತೀನಿ ಬನ್ನಿ. ಎಷ್ಟು ದೊಡ್ಡದು ನಮ್ಮ ಸಾಯಿಬಾಬಾ ದೇವಸ್ಥಾನ ಅಂದರೆ ತುಂಬ ಒಳ್ಳೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಒಳಗೋದರೆ ಸಾಕು, ಒಳ್ಳೆ ನೆಮ್ಮದಿ ಶಾಂತಿ ಇರುತ್ತೆ. ನೋಡಿದ್ರಲ್ಲ ಎಷ್ಟು ದೊಡ್ಡದಾಗಿ ಇದೆ ನಮ್ಮ ಸಾಯಿಬಾಬಾ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಫಸ್ಟು ನಾವು ಸಾಯಿಬಾಬಾನ ಹೋಗಿ ಮುಟ್ಬೋದಾಗಿತ್ತು, ಅಲ್ಲಿ ಹೋಗಿ ಬಿಸ್ಕೆಟೆಲ್ಲ ಇಟ್ಟು ಪೂಜೆ ಮಾಡ್ಕೊಬರ್ಬೋದಾಗಿತ್ತು. ಇವಾಗ ಅದನ್ನೆಲ್ಲ ಸ್ಟಾಪ್ ಮಾಡಿದ್ದಾರೆ. ಏಕೆಂದರೆ ಎಲ್ಲರೂ ಹತ್ತಿ ಇಳ್ದು ಅದು ಮೈಲಿಗೆ ಆಗಬಾರ್ದು ಅಂತೇಳಿ ಯಾರೂ ಸಾಯಿಬಾಬಾ ದೇವ್ರ ಹತ್ರ ಹೋಗೋಕ್ಕೆ ಬಿಡೋದಿಲ್ಲ. ಇವಾಗೆಲ್ಲ ಸ್ಟಾಪ್ ಮಾಡಿದ್ದಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಈಶ್ವರಂಗೆ ಅಭಿಷೇಕ ನಡೀತಾ ಇತ್ತು. ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಅಂತಂದರೆ, ನಾನು ಇದ್ರ ಲೈವ್ನ ಕೂಡ ಮಾಡಿದ್ದೆ. ಅದರಲ್ಲಿ ಆರ್ಟ್ ಸೌಂಡ್ ಬಂತು ಅಂತೇಳಿ ಅದ್ರದ್ದು ಕಾಪಿರೇಟ್ ಕೊಟ್ಟಿದ್ದಾರೆ. ನೋಡ್ತೀನಿ, ಅದನ್ನು ಕಾಪಿರೇಟ್ನ ತೆಗೆದು ಅಪ್ಲೋಡ್ ಮಾಡ್ತೀನಿ ಆ ವಿಡಿಯೋ ಲೈವ್ನ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. 365 ದಿವಸನೂ ಇಲ್ಲಿ ಪ್ರಸಾದ ಸಿಗುತ್ತೆ. ಯಾರಿಗೆ ಸಿಗುತ್ತೆ ಹೇಳಿ ಈ ಥರ ಅನ್ನಪ್ರಸಾದ? ನನಗೆ ಋಣ ಇತ್ತು, ಸಿಕ್ತು ಅಂತ ಅಂದ್ಕೊಂಡು ತೃಪ್ತಿಯಾಗಿ ತಿಂದ್ವಿ. ಒಂದು ಸ್ವಲ್ಪನೂ ಪ್ಲೇಟಲ್ಲಿ ವೇಸ್ಟ್ ಮಾಡಬಾರ್ದು, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿನ್ನಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಈ ದೇವಸ್ಥಾನದಾಗಿರುತ್ತೆ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬೈವಾಕ್ ಹೋಗ್ತಾ ಇದ್ವಿ. ಮಳೆ ಬಂತು, ಮಳೇಲಿ ಸಿಕ್ಕಾಕೊಂಡ್ವಿ. ಹೋಗಿ ಬರ್ತೀನಿ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.